Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಟಿಫನ್ ಎಲ್ಲ ಆಯಿತು.
ಫ್ರೆಂಡ್ಸ್, ನಾನು ಬಂದೆ.
ಈಗ ಸ್ನಾನ ಮಾಡೋಗಿನಿ ಫಸ್ಟು. ನಿಮ್ಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ, ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ, ಸೊ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಒನ್ ಅವರ್ ಆಯಿತು. ಸೊ ಹಂಗೇನೆ ದೇವ್ರ ಪಾತ್ರೆ ಎಲ್ಲ ನಿಧಾನಕ್ಕೆ ತೊಳೆಯೋ ಹೊತ್ತಿಗೆ ಟೈಮ್ ಆಗೋಗುತ್ತೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಪೂಜೆ ಮಾಡಿ ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹ್ಞೂ ಹ್ಞೂ
ಮಮ್ಮಿ, ಚೀಚಿ ತಿಂದರೆ ಒಳಕ್ ಹೋಗ್ಬಿಡೋದು.
ಹ್ಞೂ ಹ್ಞೂ
ಬನ್ನಿ.
ನಾನು ಸ್ನಾನ ಮಾಡಿದ್ನಲ್ಲ, ನಾನು ಸ್ನಾನ ಮಾಡಿದ್ನಲ್ಲ.
ಚೀಚಿ ತಿಂದು ಒಳಕ್ ಹೋಗ್ಬಿಡು, ಸ್ನಾನ ಮಾಡಿದ್ರು.
ಹ್ಞೂ, ನೀನು ಚೀಚಿ ತಿಂದಿದೀಯ, ಸ್ನಾನ ಮಾಡ್ದಳೆ ಒಳಗೆ ಬರಬಾರ್ದು.
ನಾನು ಸ್ನಾನ ಮಾಡಿದ್ರೆ
ಅದೇ ನೀನು ಸ್ನಾನ ಮಾಡಿಬಿಟ್ಟು ಒಳಗೆ ಬರಬೇಕು. ನೋಡಿ ಇವಾಗ ನೀರು ಕಾಯ್ದೈತ ನೋಡಿ ನೋಡಿ. ಇದೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ.
ನೀರು ಕಾಯ್ತು,
ಇದು ಗಂಧನ ನಾನು ಮೀಶೋದಲ್ಲಿ ತಗೊಂಡಿದ್ದು.
ನೀರು ಕಾಯ್ತು, ನೀರು ಕಾಯ್ತು.
ರಾಘವೇಂದ್ರ ಸ್ವಾಮಿ ಫೋಟೋಸ್ ಇದೆಯಲ್ಲ ನಮ್ಮ ಮನೇಲಿ, ರಾಘವೇಂದ್ರ ಸ್ವಾಮಿ ಕುಂಕುಮ ಇಡಬಾರ್ದು ಅಂತಾರೆ. ಸೊ ಹಾಗಾಗಿ ಗಂಧನ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಸೊ ಎರಡು ಕೊಟ್ಟಿದ್ದಾರೆ ನೋಡಿ ಕಾಂಬೋದಲ್ಲಿ, ಯಾವ್ದು ಬೇಕಾದರೂ. ಚಂದನ ಇದು, ಇದು ಗಂಧದ್ದು, ಯಾವುದಾದ್ರೂ ಇಕ್ಬೋದು. ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಸೌದಿದೆ ಅಲ್ಲೇ. ಸ್ವಲ್ಪ ನೀರು ಹಾಕ್ಬಿಟ್ಟು ನಿಂತೆ ಇದ್ದರೆ ಸಾಕು, ಸೇಮ್ ಗಂಧ ಥರನೇ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ. ಸೊ ಇದು ರಾಯರ್ಗೆ ಅಂತಲೇ ತರಿಸಿದ್ದು. ಓಕೆ, ಇವಾಗ ರೆಡಿ ಮಾಡ್ತೀನಿ
ಅಯ್ಯ.
ನೋಡಿ. ಪೂಜೆ ಎಲ್ಲ ಆಯಿತು. ಸೊ ಇವಾಗ ಪೂಜೆ ಮಾಡೋ ಅಷ್ಟರೊಳಗೆ ಟ್ವೆಲ್ ತರ್ಟಿ ಆಗಿದೆ. ಸೊ ಇಷ್ಟ ಗಂಟೆ ಆಯಿತು. ಶೋಕೇಶು, ಮನೆ ಕ್ಲೀನು, ಗೊತ್ತಲ್ವ ಮನೆ ಕ್ಲೀನಿಂಗ್ ಅಂದರೆ ಎಷ್ಟಿರುತ್ತೆ ಅಂತ. ಸೊ ತರುವಾಗ ಐಟಮ್ಸ್ ಬೇಕು ಬೇಕು ಅನಿಸುತ್ತೆ. ಇದೆಲ್ಲ ಒಂದು ಕಡೆಯಿಂದ ಅಂದರೆ ಡೀಪ್ ಕ್ಲೀನ್ ಆವಾಗಲೇ ಮಾಡಿದ್ದೆ. ಅಲ್ಲಲ್ಲೇ ಶೋಕೇಶಲ್ಲೇ ಯಾವಾಗಲೂ ಧೂಳಿರುತ್ತಲ್ವ, ಸೊ ಅದೆಲ್ಲ ಒರೆಸಿ ಫ್ರಿಜ್ ಸ್ವಲ್ಪ ಕ್ಲೀನ್ ಮಾಡಿ ಸೊ ಹಂಗೆ ಕಿಚನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೋಡಿ, ಇಷ್ಟೆಲ್ಲ ಮುಗಿಸೋದಕ್ಕೆ ಟ್ವೆಲ್ ತರ್ಟಿ ಆಯಿತು. ಸೊ ಇವಾಗ ಅಡುಗೆ ಮಾಡಬೇಕು. ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಅದು ವಾಶ್ ಆಗೋ ಅಷ್ಟರೊಳಗೆ ಊಟಕ್ಕೆ ಏನಾರ ಮಾಡ್ತೀನಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ.
ನೋಡಿ ನನ್ನ
ಅದು ಬಲ್ತೈತ ಎಳೆದ ನೋಡಪ್ಪ, ಇನ್ನ
ಬರ್ತಿಲ್ಲ, ಕುತ್ಕೊಂಡು ಕೇಳೆ.
ಕೆತ್ತದು ಫುಲ್. ಹಂಗೆ ಕೆತ್ತಕ್ಕೆ ಬರಲಿಲ್ಲ ಅಂದ್ರೆ ಏನು ಮಾಡ್ಬೇಕು ಗೊತ್ತಾ? ಫುಲ್ ಭಾಗ ಮಾಡು, ಭಾಗ ಮಾಡ್ಬಿಟ್ಟು ಕುಯ್.
ಮೊದಲು ಚಾ ಚಾ ತಿನ್ವಲ್ಲ ಇದು.
ತ ಇದ್ರಲ್ಲೇ ಕೆತ್ತು. ಇನ್ನು ಅದು ಎಳೆದ ಬಲ್ತಿರೋದ ನೋಡೋಣ.
ಇಷ್ಟೇ ತನಕ ಕಿತ್ತದು.
ಹ್ಞೂ
ಇದ್ರಲ್ಲಿ ಕೆತ್ತದ.
ನಂಗೆಲ್ಲ ಆಡು.
ಇದೆ.
ಎಲ್ಲ ಆರಿಸ್ತೈತೆ. ನಿಮ್ಮ ಡ್ಯಾಡಿ ಕೆಡಿಗೆ ಹೋಗ್ಬೇಕಿತ್ತು.
ಡ್ಯಾಡಿ ಅದೇನು
ಕಸ ಹೊಡೆದ್ರೆ ಹಾಕ್ಬಿಡು. ಬಲ್ತೈತೆ ಅಂತ ನನ್ನ ಇಷ್ಟ.
ನೋಡಪ್ಪ.
ಭಾಗ ಮಾಡಿ ಮಧ್ಯಕ್ಕೆ. ಥೋ, ಒಂಟೆಲ್ಲ ಸೋರ್ಸ್ಕೊಂಡು ಸಾಂಬಾರು ಮಾಡಕ್ಕೆ ಅಳ್ಸಿಕ ಕೆತ್ತಾ ಇದೀವಿ. ಆನೆ ಮಾಡಿಲ್ಲ ವಿಡಿಯೋ, ಹಂಗೆ ಹೇಳ್ತಾ ಇದೀಯ ನೀನು.
ನಂಗೆ ಹೇಳ್ತಾ ಇದ್ದೀನಿ ನೋಡಿ.
ಈಗ ಹೇಳು.
ಆ ಫ್ರೆಂಡ್ಸ್, ನಾವು ಅದೇನ ಹಲಸಿನ ಹಲಸಿನಕಾಯಿ ಕುಯ್ತಾ ಇದ್ದೀವಿ ನೋಡಿ,
ಯಾಕೆ ಹಳಸಿನ್ಕಾಯಿ?
ಸುಮ್ಮನೆ ಸಾಂಬಾರು ಮಾಡೋಕ್ಕೆ.
ಸುಮ್ಮನೆ ಸಾಂಬಾರು ಮಾಡಕ್ಕೆ ಇದ್ರ
ಆ ಫ್ರೆಂಡ್ಸ್, ನಾವು ಮೇಲೆ ಬಂದಿದ್ದೀನಿ. ಯಾಯ್ ನಿಮಗೆ ಹಾಂ
ನಿಮಗೆ ಫಸ್ಟು.
ಆಮೇಲೆ ಅಲ್ಲ,
ಹ್ಞೂ
ಆಮೇಲೆ ಆಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಬಟ್ಟೆಗಳು ಇವು. ನೋಡಿ ಫ್ರೆಂಡ್ಸ್, ಹೆಂಗಿದೆ ಬಿಲ್ಡಿಂಗ್. ಈ ಹತ್ರಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಅದೇ ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅಕ್ಷರ್ಸಿ ನೋಡಿ ಫ್ರೆಂಡ್ಸ್, ಬಿಲ್ಡಿಂಗ್ ಹೆಂಗಾವೆ ಅಂತ.
ಬಿಲ್ಡಿಂಗ್ ಬಿಲ್ಡಿಂಗು ಸುತ್ತ ಬಿಲ್ಡಿಂಗು. ಈ ಕಡೆ ಹೋದ್ರೆ ಮನುಷ್ಯನಿ ಸ್ಕೂಲು, ಈ ಕಡೆ ಬಂದರು ಹಾಕು. ಹಾಂ ಹ್ಞೂ ನೋಡಿ ಫ್ರೆಂಡ್ಸ್, ಮೇಲೆ ಮೇಲೆ ಟಾಪ್ ಮೋಡ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸಲ್ಲಿ ನಾನು ಜಂಬ ಮಾಡ್ತೀನಿ ಫ್ರೆಂಡ್ಸ್. ಸೇರುತ್ತೆ ಎಂತರು ಎಂತರು ಉಳಿದಿದ್ದಲ್ಲಿ ಇನ್ನೇನು ನೋಡಿ ಪಾರೆ ಒಳಗುತ್ತವೆ ಫ್ರೆಂಡ್ಸ್. ಕಾಣಿಸ್ಲಿಲ್ಲ ಫ್ರೆಂಡ್ಸ್ ನಿಮಗೆ, ಸೀಟ ಮೇಲೆ ತೋರಿಸ್ ಫ್ರೆಂಡ್ಸ್. ಇಲ್ಲಿ ನೋಡಿ ಗಿಡ ಫ್ರೆಂಡ್ಸ್, ಗಿಡ ಗಿಡಗಳು ನೋಡಿ ಫ್ರೆಂಡ್ಸ್. ಇದು ಏನು ಗಿಡ ಮಮ್ಮಿ? ಇದು ಮಮ್ಮಿ ಇದೇನು ಗಿಡ?
ಸಾಕು, ಆಫ್ ಮಾಡು.
ಹ್ಞೂ ಬಾಯ್ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಮತ್ತೆ ಸಿಗ್
ಇಲ್ಲೋಡ, ಇಲ್ಲೋಡೋ,
ನಾವು ಮತ್ತೆ ಸಿಗ್ತೀವಿ.
ನಾನು ವ್ಲಾಗ್ ಎಂಡ್ ಮಾಡ್ತಾ ಇಲ್ಲ ಬಿಡು. ಬಟ್ಟೆ ಒಣಾಕಕ್ಕೆ ಹೋಗಿದ್ದು ಒಂದು ಜೋಕಾಲಿ ಇದ್ರೂ ಈ ಸೀರೆ ಕಟ್ಟಿಸ್ಕೊಂಡಿರೋದು ನನ್ನ ಮಗಳು, ಅದು ಬೇಕು ಅಂತ.
ನೋಡದೆ
ಪರ್ಕೆ ತಂದಿಡು, ಎತ್ಕೊ ಪರ್ಕಿನ, ಕಿಟಕಿಲಿಡು ಪರ್ಕಿನ. ಇವಾಗ ಉಪ್ಸಾರು ಮಾಡೋಣ ಅಂತ ಕಾಳು ಬೇಯ ಹಾಕಿದ್ದೀನಿ. ಸೊ ಬೀನ್ಸ್ ಕಾಳು ತಂದಿದ್ರು ನೆನ್ನೆ ಬಿಡಿಸಿದ್ದೆ, ಸೊ ಅದನ್ನು ಬೇಯ ಹಾಕಿದ್ದೀನಿ. ಒನ್ ಟೈಮಿಗೆ ಉಪ್ಸಾರು ಖಾರ ಮಾಡ್ತೀನಿ. ಸೊ ಸಂಜೆ ಚಿಕನ್ ಮಾಡಬೇಕು.
ಮಾಡ್ತಾ ಇದ್ದೀವಿ ಇವತ್ತು ಮಧ್ಯಾಹ್ನ, ಏನು ಅನ್ಕೋಬೇಡಿ, ಮುದ್ದೆ ಮಾಡ್ತಾ ಇದ್ದೀವಿ.
ಹಾಂ, ಏನು ಅನ್ಕೋತಾರೆ ಅವ್ರ ಫ್ರೆಂಡ್ಸಿಗೂ ಮುದ್ದೆ ಅಂದರೆ ಇಷ್ಟ ಅಲ್ವಾ? ಹ್ಞೂ,
ಎಣ್ಣೆನ ಕಬಾಬ್ ಎಣ್ಣೆನ
ಕಬಾಬ್ ಎಣ್ಣೆ ಅಲ್ಲೈತೆ, ಕಬಾಬ್ ನೆನ್ನೆ ಮಾಡಿದ್ದಲ್ಲ. ಇವಾಗ ಮುದ್ದೆ ತಿನ್ಬೇಕು ನೀವು, ಆಫ್ ಮಾಡಿ ಸಾಕು.
ಹ್ಞೂ ಆಯ್ತು.
ನೋಡಿ, ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಸೊ ನಾನು ನನ್ನ ಮಗಳು ಒಟ್ಟಿಗೆ ಕೂತಿದ್ವಿ, ಅವಳಿಗೆ ಊಟ ಮಾಡಿಸ್ಬೇಕು. ಒಂದೊಂದು ಸಲ ಒಂದೊಂದು ಟೈಮ್ ಅವಳೇ ತಿಂತಾಳೆ. ಇವಾಗ ಉಪ್ಸಾರ ಖಾರ ಹಿಂಗೆ ಕಲಿಸ್ಕೊಂಡು ಮುದ್ದೆ ತಿನ್ನಬೇಕು. ಸೊ ಇದರಲ್ಲಿ ಅನ್ನ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಅನ್ನ ಇತ್ತು ಬೆಳಗ್ಗೆದೆ. ಸೊ ಹಾಗಾಗಿ ನಾನೇನು ರೈಸ್ ಮಾಡೋಕ್ಕೆ ಹೋಗಲಿಲ್ಲ, ಬರೀ ಮುದ್ದೆ ಮಾಡಿದ್ದೀನಿ. ಈಗ ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೀನಿ. ನಾನು ಕೂಡ ತಿಂದ್ಬಿಟ್ಟು ಸಿಗಬೇಕು. ತುಂಬ ನಾನು ಯಾವುದೂ ರೆಸಿಪಿ ಶೂಟ್ ಮಾಡಲಿಲ್ಲ. ಸೊ ಮಧ್ಯಾಹ್ನದ ವ್ಲಾಗು ಇಷ್ಟೇ, ಮತ್ತೆ ಸಂಜೆ ಸಿಗ್ತೀನಿ. ನೋಡಿ, ಇವಾಗ ಸಂಜೆ ಆಗಿದೆ, ಫೋರ್ ತರ್ಟಿ ಫೈವ್ ಆಗಿದೆ. ಸೊ ಇವಾಗ ಹೊರಟ್ವಿ. ಮಧ್ಯಾಹ್ನ ಏನು ಹೋಗೋದು, ಒಂದು ಗಂಟೆಲಿಂತ ಹೋಗಲಿಲ್ಲ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ ಎಲ್ಲಿರೋದು ಏನು ಅಂತ. ಸೊ ಹಾಗಾಗಿ ನಾನೇನು ತೋರ್ಸೋಕ್ಕೆ ಹೋಗಿಲ್ಲ. ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ, ಬೇಗ ಹೋಗ್ಬಿಟ್ಟು ಬರೋಣ ಅಂತ. ಇವತ್ತು ಕಡಲೆಕಾಯಿ ಪರಿಷೆ ಇದೆ, ಹಂಗಾಗಿ ಸಾಯಿಬಾಬನ ದೇವಸ್ಥಾನದ ಹತ್ರ, ಹಂಗಾಗಿ ಜನ ತುಂಬ ಇದ್ದರು, ನೋಡ್ತಾ ಇರ್ಬೋದು. ಅಂದರೆ ಹೋದ ಸಲ ಎಲ್ಲ ತುಂಬ ಜನ ಇದ್ದರು, ಈ ಸಲ ರಶ್ ಕಮ್ಮಿ ಇರೋದು ಯಾಕೆ ಅಂತ ಗೊತ್ತಿಲ್ಲ. ಸಾಯಿಬಾಬನ ದೇವಸ್ಥಾನ ಮತ್ತು ರಾಘವೇಂದ್ರ ದೇವಸ್ಥಾನ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಕ್ಕಪಕ್ಕನೇ ಇರೋದು. ನೋಡಿ, ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ. ತುಂಬ ಯೂಟ್ಯೂಬರ್ಸ್ಗಳು ಮತ್ತು ತುಂಬ ಜನನೂ ಬರ್ತಾರೆ. ಸೊ ಆಲ್ರೆಡಿ ನಾವು ಹೋಗೋದಕ್ಕೆ ಫೈ ಆಗಿತ್ತು. ಸೊ ಇಷ್ಟು ಜನ ಇದ್ದರು. ಫಸ್ಟು ಇಲ್ಲಿಗೆ ಬಂದ್ವಿ ರಾಯರ ದೇವಸ್ಥಾನಕ್ಕೆ. ಸೊ ಇಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ, ಗಾಡಿ ಈಚೆನೆ ಪಾರ್ಕಿಂಗ್ ಮಾಡಿ. ಸೊ ಇಲ್ಲಂತೂ ಇವಾಗ ಒಳ್ಳೆ ಲುಕ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೀರು ಮುಂಚೆ ಸ್ಟಾರ್ಟಿಂಗಲ್ಲೆಲ್ಲ ಇರಲಿಲ್ಲ ಆ ಥರ ನೀರು ಹಾಸೋದು, ಇವಾಗ ಅದು ಎಂಟ್ರೆನ್ಸಲ್ಲೇ ಮಾಡಿದ್ದಾರೆ. ಇವಾಗ ದೀಪ ಹಚ್ಚಲಿಕ್ಕೆ ಟೋಕನ್ ತಗೊಂಡು ಹೋಗ್ತಾ ಇದ್ದೀವಿ, ದೀಪ ಹಚ್ಚಿ ಬರೋಣ ಅಂತ. ಅಷ್ಟೊಂದು ರಶ್ ಇರಲಿಲ್ಲ, ಸೊ ಬೇಗನೆ ಆಯಿತು. ಇವಾಗ ದರ್ಶನ ಮಾಡಿಕೊಂಡು ಇಲ್ಲಿ ಒಳಗಡೆ ಬಂದ್ವಿ. ಸೊ ದೀಪ ಹಚ್ಚಿ ನೀಟಾಗಿ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಸೊಪ್ಪು ತೊಗೊಳ್ಳೋಣ ಅಂತ ಬಂದ್ವಿ. ಹತ್ತು ರೂಪಾಯಿ ಕಟ್ಟೆ ಹೇಳ್ತಾಯಿದ್ರು. ಸೊಪ್ಪು ತೊಗೊಂಡು ಹಂಗೆ ಬೇಲ್ದಂಡು ತೊಗೊಳ್ಳೋಣ ಅಂತ ಬಂದ್ವಿ. ಇದನ್ನು ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಇಲ್ಲಿ ಕೂಡ ಹತ್ತು ರೂಪಾಯಿ ಒಂದು, ಐವತ್ತು ರೂಪಾಯಿಗೆ ಎರಡು ಅಂತ ಹೇಳ್ತಾಯಿದ್ರು. ಸೊ ಅಲ್ಲಿ ಕೂಡ ತೊಗೊಂಡು ಇವಾಗ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅವರೆಕಾಯಿ ಬೇಕಿತ್ತು, ಅವರೆಕಾಯಿ ತೊಗೊಳ್ಳೋಣ ಅಂದರೆ ಚೆನ್ನಾಗಿರೋದಲ್ಲಿ ಇರಲೇ ಇಲ್ಲ. ಹಾಗಾಗಿ ಅವರೆಕಾಯಿ ಯಾವುದು ತೊಗೊಳ್ಳಿಲ್ಲ, ಕಡಲೆಕಾಯಿ ಅದೆಲ್ಲ ಇತ್ತು. ಸೊ ನೋಡಿ, ಇಲ್ಲಿ ನಾಟಕ ಕೂಡ ಅರೇಂಜ್ ಮಾಡಿದರು. ಹೋಗೋಣ ಅಂತ ಅಂದೆ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ಆಗುತ್ತೆ ಅಂತ. ಇವಾಗ ದೇವಸ್ಥಾನಕ್ಕೆ ಇಲ್ಲಿ ಬಸ್ ಕೂಡ ಅವಾಗವಾಗ ಒಂದು ಬರ್ತವೆ, ಯಾವಾಗಲೂ ಇರಲ್ಲ. ಇವಾಗ ಇಲ್ಲಿ ಸಾಯಿಬಾಬನ ಟೆಂಪಲಿಗೆ ಬಂದ್ವಿ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಈ ಥರ ಮಾಡಿದ್ದಾರೆ ಬಾಬಾ ಅವ್ರದ್ದು. ಇಲ್ಲೂ ಚೆನ್ನಾಗಿ ಅಲಂಕಾರ ಮಾಡಿದರು. ಆ ಕಡಲೆಕಾಯಿ ಪರಿಷೆ ಕೂಡ ಇತ್ತು. ಸೊ ಅಂತ ಹೇಳಿದ್ನಲ್ಲ, ಇಲ್ಲೇನೆ ಸಖತ್ತ ಅಂದರೆ ಸಖತ್ತಾಗಿ ಕಾಣಿಸ್ತಾ ಇದ್ರು ಬಾಬಾ ಅವರು. ಸೂಪರ್ ಅಂದರೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ ತಗೊಂಡೆ.
ಹಾಗೇನೆ ಕಳೆದೋಗ್ಬಿಡ್ಬೇಕು, ಆ ಥರ ಇತ್ತು. ಇವಾಗ ದೇವಸ್ಥಾನದಲ್ಲಿ ನೀಟಾಗಿ ದರ್ಶನ ಎಲ್ಲ ಆಯಿತು, ಬಂದ್ವಿ. ನೋಡಿ, ಇಲ್ಲಿ ನನ್ನ ಮಗಳಿಗೆ ಏನಾರು ಕೊಡ್ಸೋಣ ಅಂತ ಕರ್ಕೊಂಡೋಗಿದ್ವಿ. ಆಹಾರ ಮೇಳ ಇತ್ತು, ಯಾವಾಗಲೂ ಇರಲ್ಲ ಅದು. ಇವತ್ತು ಕಡಲೆಕಾಯಿ ಪರಿಷೆ ಇರೋದ್ರಿಂದ, ಭಾನುವಾರ ಇಪ್ಪತ್ತೈದನೇ ತಾರೀಕು, ಸೊ ಕಡಲೆಕಾಯಿ ಪರಿಷೆ ಇರೋದ್ರಿಂದ ಆಹಾರ ಮೇಳ ಇತ್ತು. ಮುಂಚೆ ಎಲ್ಲ ಜಾಸ್ತಿ ಅಂಗಡಿಗಳು ಬಂದಿದ್ವು, ಈ ಸಲ ಒಂದು ಐದಾರು ಅಂಗಡಿ ಬಂದಿದ್ವು ಅಷ್ಟೇ. ದೋಸೆದು, ಚಾಟ್ಸ್ದು ಯಾವ್ದ್ಯಾವ್ದೋ ಬಂದಿತ್ತು. ಸೊ ನಾವು ಏನಾರು ಹೋಗಿದ್ವಲ್ಲ ಅಂತ ಮನೇಲೇ ಊಟ ಲೇಟಾಗಿ ಮಾಡಿದ್ವಿ. ಹಂಗಾದ್ರೂ ನನ್ನ ಮಗಳು ಏನಾರು ಬೇಕು ಅಂದ್ಲು, ಹಂಗಾಗಿ ಚುರುಮುರಿ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ಚುರುಮುರಿ ತಗೊಂಡು ಅಲ್ಲಿ ಆಟ ಆಡ್ಸೋದೆಲ್ಲ ಮಕ್ಳಿಗೆ ಹಾಕಿದ್ದಾರೆ. ಸೊ ಅಲ್ಲಿ ಕೂಡ ಹೋಗಬೇಕು. ಆಮೇಲೆ ಅಲ್ಲಿಂದ ಚಾಟ್ಸ್ ತಿನ್ಕೊಂಡು ಇಲ್ಲಿ ಲಿಂಗಗಳಿಟ್ಟಿದ್ದಾರೆ. ಸೊ ಕೋಟಿ ಲಿಂಗ ಒಂದಿದೆ, ತೋರಿಸಿ. ಅಂದರೆ ಒಂದೇ ಲಿಂಗನ ಈ ಕಡೆ ನೋಡಿದ್ರು ಕೋಟಿ ಕಾಣಿಸ್ತದೆ, ಆ ಕಡೆ ನೋಡಿದ್ರು ಕೋಟಿ ಕಾಣಿಸ್ತದೆ, ಆ ಥರ ಹೇಳ್ತಾಯಿದ್ರು. ಸೊ ಅದನ್ನು ನೋಡಿಕೊಂಡು ಇಲ್ಲಿ ಯಾವ್ದು ಥರದ ಲಿಂಗ ಇದೆ ಅಂತ ಎಲ್ಲ ಲಿಂಗನೂ ಇಟ್ಟಿದ್ರು. ಸೊ ಅದೆಲ್ಲವೂ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ.
ರಾಮೇಶ್ವರಕ್ಕೆ ಹೋದ್ರೆ ಶನೇಶ್ವರನ್ ಕಾಟ ತಪ್ಪಿಲ್ಲ ಅನ್ನೋ ಥರ ಇದು ರಾಮೇಶ್ವರ, ಗಿರೀಶ್ವರ. ಪಾಪಾ ಅಲ್ಲ, ಇಲ್ಲಿ ಬಂದಂಗ ನೋಡುವಂತೆ.
ಆಮೇಲೆ ಅಲ್ಲಿ ಪಾಪುನ ಆಟ ಆಡಿಸ್ಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ರಿಂಗ್ ಹಾಕೋದು ಐವತ್ತು ರೂಪಾಯಿಗೆ ಎಂಟೇನೋ ಹೇಳಿದರು. ಸೊ ಹಾಗಾಗಿ ನೋಡೋಣ ಅಂತ ನಾವು ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಅದು ರೇರು ಬೀಳಲ್ಲ, ಎಲ್ಲೋ ಒಂದೊಂದು ಸಲ ಬೀಳುತ್ತಷ್ಟೇ, ಮಿಸ್ಸಾಗಿ ಟಕ್ ಟಕ್ ಅನ್ನುತ್ತೆ, ಹೋಗುತ್ತೆ. ಸೊ ತಗೊಂಡು ಟ್ರೈ ಮಾಡಿದ್ವಿ. ಹರ್ಷ ನಾಲ್ಕು ರಿಂಗ್ ಹಾಕಿದ್ರು, ಒಂದಕ್ಕೂ ಬೀಳಲಿಲ್ಲ. ಸೊ ನಾನು ನಾಲ್ಕು ರಿಂಗ್ ಎಸ್ದೆ, ನಂದು ಒಂದು ಬೀಳಲಿಲ್ಲ, ಬೇಜಾರಾಯಿತು. ಅವ್ರಿಗೂ ಹಂಗೆ ಬಿದ್ದರೆ ಬೇಜಾರಾಗುತ್ತಲ್ವ. ಸೊ ಹಾಗಾಗಿ ನಮ್ಮ ನಮಗೂ ಬೀಳುತ್ತಾ ಅಂತ ಟ್ರೈ ಮಾಡಿ ಎಷ್ಟೇ ಹತ್ರದಿಂದ ಫೋಕಸ್ ಮಾಡಿ ಹಾಕಿದ್ರೂ ಸೊ ಆಗೋದೇ ಇಲ್ಲ.
ಎಲ್ಲೋ ಒಬ್ಬೊಬ್ಬರು ಹಾಕ್ತಾಯಿದ್ರು ಅಷ್ಟೇ. ಒಂದು ಸಲ ಎಷ್ಟೋ ಟ್ರೈ ಮಾಡಿದರೆ ಒಂದು ಸಲ ಬೀಳುತ್ತೆ. ನಮ್ದು ಬಿಲ್ ಐವತ್ತು ರೂಪಾಯಿ ಕಳ್ಕೊಂಡು ಬಂದ್ವಿ. ಇವಾಗ ಈ ಥರ ಶೋ ಪೀಸ್ಗಳು ಬಂದಿದ್ದಾವೆ ಪಿ ಒ ಪಿನಲ್ಲಿ, ತುಂಬ ಚೆನ್ನಾಗಿದ್ದು ಮಾತ್ರ. ನಾನು ಹರ್ಷನ ಒಂದು ಕೊಡಿಸು ಅಂದ್ರೂ ಬೇಡ, ಮನೇಲಿ ಇಕ್ಕಕ್ಕೆ ಜಾಗ ಇಲ್ಲ, ನಡಿ ಸುಮ್ಮನೆ ಅಂತ ಕರ್ಕೊಂಡು ಬಂದರು. ಇವಾಗ ನೋಡಿಕೊಂಡು ನಾಟಕ ಮಾಡಿ ಮಾಡ್ತಾಯಿದ್ರಲ್ಲ, ಅದನ್ನು ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗು ಕಡಲೆಕಾಯಿ ಪರಿಷೆಗೆ ಯಾರ್ಯಾರು ಬಂದಿದ್ದರೆ ಎಲ್ಲ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಅಂದರೆ ಏನೇನೋ ವಸ್ತುಗಳು, ಆಟದ ವಸ್ತುಗಳು ಮಕ್ಕಳಿಗಂತೂ ಏನೇನೋ ಬಂದಿದ್ದು. ಗುರುವಾರ ಜಾಸ್ತಿ ಆಗ್ತಾರೆ, ಬಟ್ ಇವತ್ತೂ ಎಲ್ಲ ಬಂದಿದ್ದರು. ಕಡಲೆಕಾಯಿ ಪರಿಷೆ ಆಗಿರೋದ್ರಿಂದ ಕಡಲೆಕಾಯಿ ತುಂಬ ಇದ್ದು, ಹಂಗೆ ಸ್ವಲ್ಪ ಟ್ರಾಫಿಕ್ ಜಾಮ್ ಆಯಿತು, ಜಾಸ್ತಿ ಇಲ್ಲ. ಸೊ ಹೋದ ವರ್ಷ ಸಖತ್ ಜನ ಬಂದಿದ್ದರು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟೇ ತೊಗೊಂಡಿದ್ದು ನಾವು. ಇವಾಗ ನೋಡಿ ಮನೆಗೆ ಬಂದ್ವಿ. ನಾವು ಬರೋವತ್ತಿಗೆ ಆರು ಗಂಟೆ ಆಗಿತ್ತು. ಇನ್ನು ದೀಪ ಉರಿತಾ ಇತ್ತು. ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೈ.